ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಅಪರಿಚಿತ ವಾಹನವೊಂದು ಡಿಕ್ಕಿ ಹೊಡೆದು ಕರಡಿ ಸಾವನ್ನಪ್ಪಿದೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಅಮ್ಲಾಪುರದ ಬಳಿ ಅಪರಿಚಿತ ವಾಹನ ಡಿಕ್ಕಿಯಾಗಿ ಕರಡಿ ಮೃತಪಟ್ಟಿರುವ ಘಟನೆ ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಬೆಳಗಿನ ಜಾವ ನಡೆದಿದೆ. ಸುಮಾರು 5 ವರ್ಷದ ಕರಡಿ ರಸ್ತೆ ದಾಟುವ ವೇಳೆ ಈ ಅವಘಡ ನಡೆದಿದ್ದು, ಕಳೆದ 4-5 ವರ್ಷದಲ್ಲಿ 5ಕ್ಕೂ ಹೆಚ್ಚು ಕರಡಿಗಳು ಕೂಡ್ಲಿಗಿ ವಲಯ ವ್ಯಾಪ್ತಿಯಲ್ಲಿ ಸಾವನ್ನಪ್ಪಿವೆ ಎಂದು ವಲಯ ಅರಣ್ಯ ಅಧಿಕಾರಿ ಸಂದೀಪ್ ನಾಯಕ್ ತಿಳಿಸಿದ್ದಾರೆ. ಗುಡೇಕೋಟೆ ಕರಡಿ ಧಾಮ ಸಮೀಪವಿರುವ ಕಾರಣ ಈ ಭಾಗದಲ್ಲಿ ಕರಡಿಗಳ ಚಲನವಲನಗಳು ಹೆಚ್ಚಾಗಿದ್ದು, ಆಹಾರ ಅರಸಿ ಹೆದ್ದಾರಿ ದಾಟುವುದು ಸಾಮಾನ್ಯ. ಅಮ್ಲಾಪುರದ ಪತ್ರಿವನದ ಹಳ್ಳದ ಬಳಿ ಕರಡಿಗಳು ರಸ್ತೆ ದಾಟುತ್ತವೆ. ಈ ಬಗ್ಗೆ ರಸ್ತೆ ದಾಟಲು ಪ್ರತ್ಯೇಕ ಕಾರಿಡಾರ್ ನಿರ್ಮಾಣ ಮಾಡುವಂತೆ ಅರಣ್ಯ ಇಲಾಖೆ ಹಲವು ಬಾರಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಮನವಿ ಮಾಡಿದ್ದರೂ ಪ್ರಯೋಜನವಾಗಿಲ್ಲ. ಇವಾಗಲಾದರೂ ಗಮನ ಹರಿಸುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ಸ್ಥಳಕ್ಕೆ ವಲಯ ಅರಣ್ಯ ಅಧಿಕಾರಿ ಸಂದೀಪ್ ನಾಯಕ್, ಜಗದೀಶ್ ಮೇಧಾ ಹಾಗೂ ಪಿಎಸ್ಐ ಸಿದ್ದರಾಮ್ ಬಿದ್ರಾಣಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವರದಿ ಪ್ರಕಾಶ್ ಟಿಎಂ, BSP news, Vijayanagara ಜಿಲ್ಲೆ ಕೊಟ್ಟೂರು.
ಬೆಳಿಗ್ಗೆಯಿಂದ ಹಿಡಿದು ಸಾಯಂಕಾಲ ಹೊಲ್ದಾಗೆ ಇರ್ತೀವಿ ನಾವು.
ರಾತ್ರಿ ಜಾಸ್ತಿ ಮೇಯೋದು ಇವು ಅದು.
ಇಲ್ಲೇ ಇಲ್ಲೇ ಇದೆ ಸರ್, ಹೊಲಗಳೆಲ್ಲ ಈ ಕಡೆ ಹಿಂದ್ಗಡೆ ಇದೆ.
ಯಾರಿ ಮಾರಿ ಭಾಗ.
ಅವತ್ತೆಲ್ಲ ಅವಾಗಲಿಂದ ಕಂಡಿಲ್ಲ.